ಮನ ತುಂಬಿ ಹಾಡುವೆ ಯೇಸಯ್ಯ, ಮನಸಾರೆ ಸ್ತುತಿಸುವೆ ನಿನ್ನನ್ನ. ಮನ ಮೆಚ್ಚಿದ ನನ್ನ ದೇವರೇ, ಮನ ಮೆಚ್ಚಿದ ನನ್ನ ದೇವರೇ, ನಿನ್ನನ್ನೇ ಕೊಂಡಾಡುವೆ, ನಿನ್ನನ್ನೇ ಕೊಂಡಾಡುವೆ. ಮನ ತುಂಬಿ ಹಾಡುವೆ ಯೇಸಯ್ಯ, ಮನಸಾರೆ ಸ್ತುತಿಸುವೆ ನಿನ್ನನ್ನ. ಮಾರ್ಕ್ 6:5ರಲ್ಲಿ ಯೇಸು ಸ್ವಾಮಿ ಬಂದ್ಬಿಟ್ಟು ಸ್ವಲ್ಪ ಜನಗಳು ಸ್ವಸ್ಥತೆ ಆಗದೆ ಹಾಗೆ ಹಿಂತಿರುಗಿ ಹೋಗ್ತಾರೆ. ಅದಕ್ಕೆ ಕಾರಣ ಹೇಳ್ತಾರೆ, ಆತನಲ್ಲಿ ಕೆಲವು ಮಂದಿ ರೋಗಿಗಳ ಮೇಲೆ ಕೈಯಿಟ್ಟು ಸ್ವಸ್ಥ ಮಾಡಿದ್ದೇ ಹೊರತು ಬೇರೆ ಯಾವ ಅದ್ಭುತ ಕಾರ್ಯವನ್ನು ಮಾಡುವುದಕ್ಕಾಗಲಿಲ್ಲ. ದೇವರ ಕೈಯಲ್ಲಿ ಅಲ್ಲಿ ಅದ್ಭುತ ಮಾಡೋಕ್ಕಾಗಿಲ್ಲಂತೆ. ಕಾರಣ ಏನಂತ ಕೆಳಗಡೆ ಕೊಟ್ಟಿದ್ದಾರೆ 6ನೇದರಲ್ಲಿ, ಮಾರ್ಕ್ 6:6 ಅವರು ತಮ್ಮನ್ನು ನಂಬದೇ ಓದುವುದಕ್ಕೆ ಆತನು ಆಶ್ಚರ್ಯಪಟ್ಟನು. ದೇವರ ಮೇಲೆ ನಂಬಿಕೆ ಇಲ್ಲದೆ ಇರೋದ್ರಿಂದ ಅಲ್ಲಿ ಅದ್ಭುತಗಳು ನಡೆದಿಲ್ಲ. ಯೇಸ್ವಾಮಿಗೆ ಗೊತ್ತಿಲ್ಲದೇ ಅವರ ಶರೀರದಿಂದ ಒಂದು ಶಕ್ತಿ ಪ್ರವಾಹವಾಗಿ ಹರಿತತೆ. ಅವ್ರ ಬಟ್ಟೆ ಮುಟ್ಟಿದಾಗ 18 ವರ್ಷ ರಕ್ತಸ್ರಾವ ಒಂದು ಸ್ತ್ರೀ. ಆದರೆ ಅದು ಹೆಂಗೆ ಹರಿತಂದ್ರೆ ಅವ್ರಿಗೆ ಗೊತ್ತಿಲ್ಲದೆ ಹರಿತಂದ್ರೆ ನಂಬಿಕೆ. ಈ ರೀತಿಯಾಗಿ ನಂಬಿಕೆ ಇಲ್ಲದೆ ಇರೋದ್ರಿಂದ ಯಾವ ಆಶೀರ್ವಾದವೂ ದೇವರಿಂದ ನಾವು ಪಡೆಯೋಕ್ಕಾಗೋದಿಲ್ಲ. ದೇವರಿಂದ ನಾವೇನಾದರೂ ಹೊಂದಬೇಕಂತ ಹೇಳಿದ್ರೆ ನಂಬಿಕೆಯಿಂದಲೇ. ಇವಾಗ ಪೇತ್ರ ಸಮುದ್ರ ಮೇಲೆ ನಡೆದ್ರು, ಅದು ದೇವರ ಶಕ್ತಿ. ಆ ಶಕ್ತಿ ಸಡನ್ನಾಗಿ ಆ ಶಕ್ತಿ ಹೊರಟೋಗುತ್ತೆ. ಕಾರಣ ಏನಂತ ಹೇಳಿದ್ರೆ ಅವರಿಗೆ ಅವಿಶ್ವಾಸವು, ಸಂದೇಹ, ಅನುಮಾನ ಯಾರ ಹೃದಯದಲ್ಲಿ ಇರುತ್ತವೋ ಅವರಲ್ಲಿ ದೇವರ ಶಕ್ತಿ ನಮಗೆ ಕ್ರಿಯೆ ಮಾಡ್ದಂಗೆ ತಡೆ ಮಾಡುತ್ತದೆ. ಅದರಿಂದ ಅಲ್ಲಿ ಆ ಶಕ್ತಿ, ಅಪನಂಬಿಕೆ ಮತ್ತು ಸಂದೇಹ, ಅವಿಶ್ವಾಸ, ದೇವರ ಮೇಲೆ ಅನುಮಾನ, ಇವೆಲ್ಲ ನಮ್ಮ ಹೃದಯದಲ್ಲಿ ಕಳವಳಗಳೆಲ್ಲ ಬಂದಾಗ ಆ ಶಕ್ತಿ ಕೆಲಸ ಮಾಡದಾಗೆ ನಾವು ಅವಿಶ್ವಾಸಿಗಳಾಗಿ ಮಾರಲ್ಪಡ್ತೀವಿ. ಉದಾಹರಣೆಗೆ ಮಾರ್ಕ್ 9:22ರಲ್ಲಿ ನಾವು ಸ್ಪಷ್ಟವಾಗಿ ನೋಡ್ತೀವಿ. ಇಲ್ಲಿ ಒಬ್ಬರು ಬಂದ್ಬಿಟ್ಟು ದೇವ್ರ ಹತ್ರ ನಿನ್ನ ಕೈಲಿ ಆಗುತ್ತಾ ನೋಡ್ರಿ ಅಂತ ಕೇಳ್ತಾರೆ. ಮತ್ತು ಇವನನ್ನು ಕೊಲ್ಲಬೇಕೆಂದು ಆಗಾಗ್ಗೆ ಬೆಂಕಿಯಲ್ಲಿಯೂ ಏರಿ ನನ್ನಲ್ಲಿಯೂ ಕೆಡವಿತು, ನೀರಿನಲ್ಲಿ ಕೆಡವಿತು. ಅಂದರೆ ಒಂದು ಚಿಕ್ಕ ಹುಡುಗನನ್ನು ಅವ್ರ ತಂದೆ ಕರ್ಕೊಂಬಂದು, ಇವನು ಯಾವಾಗ ನೋಡಿದ್ರು ಇವು ಸೈತಾನ ಇವನಲ್ಲಿ ಇದ್ದುಕೊಂಡು ಇವನ್ನ ಸಾಯಿಸ್ಬೇಕಂತೇಳಿ ಪ್ರಯತ್ನ ಪಡುತ್ತದೆ. ಬೆಂಕಿಯಲ್ಲಿ ನೀರಿನಲ್ಲಿ ಇವನ ಸಾಯಿಸ್ಬೇಕಂತಿದೆ. ನಿನ್ನ ಕೈಯಲ್ಲಿ ಏನಾದರೂ ಆಗುವ ಆಗಿದ್ದರೆ ನಮ್ಮ ಮೇಲೆ ಕರುಣೆ ಇಟ್ಟು ನಮಗೆ ಸಹಾಯ ಮಾಡು. ಯೇಸು ಸ್ವಾಮಿ ಹತ್ರ ಬಂದು ನಿನ್ನ ಕೈಯಲ್ಲಿ ಏನಾದರೂ ಆಗುವುದಾದರೆ, ಯಾಕೆ ಈ ಮಾತು ದೇವ್ರ ಹತ್ರ ಅವ್ರು ಹೇಳ್ತಾರೆ ಅಂದರೆ, ಅದಕ್ಕೆ ಹಿಂದೆ 9:19 ಅದಕ್ಕಾತನು ಎಲ್ಲ ನಂಬಿಕೆ ಇಲ್ಲದಂಥ ಸಂತಾನವೇ ಎಂದು ಶಿಷ್ಯರ ಹತ್ರ ಬೈತಾರೆ. ಯಾಕಂದರೆ ಅವ್ರ ಶಿಷ್ಯರ ಹತ್ರ ಅವ್ರು ಬಂದಿರ್ತಾರೆ, ಅವರಿಗೆ ಆ ವಿಶ್ವಾಸ ನಂಬಿಕೆ ಇಲ್ಲದೇ ಇರೋದ್ರಿಂದ ಆ ದೆವ್ವ ಅವ್ರನ್ನ ಓಡ್ಸೋಕ್ಕಾಗಿಲ್ಲ ಆ ಶಿಷ್ಯರುಗಳ ಹತ್ರ. ಅವ ಕೆಳಗಡೆ ಕೂಡ ಕೇಳ್ತಾರೆ, ನಮ್ಮ ಕೈಯಲ್ಲಿ ಯಾಕಾಗಿಲ್ಲ ಅಂತ ಹೇಳಿದ್ರೆ, ಅವಿಶ್ವಾಸ, ಪ್ರಾರ್ಥನೆ ಮಾಡಿದಾಗ ಇದಾಗುತ್ತೆ ಅಂತ ಅಷ್ಟೇ ಒಂದೇ ನಂಬಿಕೆಯಿಂದ ಇರಬೇಕು. ಆ ನಂಬಿಕೆ ನಮ್ಮಲ್ಲಿ ಇದ್ದರೆ ಮಾತ್ರನೇ ಅದು ಕಾರ್ಯ ಮಾಡುತ್ತದೆ. ನಮಗೆ ಕುರುಟುತನವಾದ ನಂಬಿಕೆ ಇರುತ್ತದೆ. ಈ ಕುರುಡಾದ ನಂಬಿಕೆ ಇರೋದ್ರಿಂದ ನಾವು ದೇವರಿಂದ ನಾವು ಏನು ಆಶೀರ್ವಾದವನ್ನು ಹೊಂದೋದಕ್ಕೆ ಆಗೋದಿಲ್ಲ. ಅದು ಉದಾಹರಣೆಗೆ 2 ಕೊರಿಂಥಿಯರ್ 4:4 ನಾವು ತೆಗೆದು ಓದೋಣ. ಇದರಲ್ಲಿ ದೇವರ ಪ್ರತಿ ರೂಪವಾಗಿರುವ ಕ್ರಿಸ್ತನ ಪ್ರಭಾವವನ್ನು ತೋರಿಸುವ ಸುವಾರ್ತೆಯ ಪ್ರಕಾಶವು ಉದಯವಾಗಬಾರದೆಂದು ಈ ಪ್ರಪಂಚದ ದೇವರು ನಂಬಿಕೆಯಿಲ್ಲದವರ ಮನಸ್ಸನ್ನು ಮಂಕು ಮಾಡಿದನು. ನಂಬಿಕೆ ಇಲ್ಲದವರ ಮನಸ್ಸನ್ನು, ನಂಬಿಕೆ ಇಲ್ಲದವರಿಗೆ ಮನಸ್ಸು ಬಂದು ಮಂಕಾಗ್ಬಿಡುತ್ತೆ. ಇವಾಗ ಉದಾಹರಣೆಗೆ ಇಲ್ಲಿ ನನ್ನ ಹತ್ರ ಒಂದು ಅಂದವಾದ ಒಂದು ವಸ್ತುವನ್ನು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಎಷ್ಟು ಚೆನ್ನಾಗಿದೆ ನೋಡ್ರಿ ಅಂತ ತೋರಿಸಿದ್ರೆ ಎಲ್ಲರೂ ನೋಡ್ತಾರೆ, ಚೆನ್ನಾಗಿದೆ. ಬಟ್ ಇದೇ ಕಣ್ಣಿಗೆ ಕಾಣದೇ ಇರೋರಿಗೆ ಆ ಅಂದವನ್ನು ವರ್ಣಿಸೋಕ್ಕಾಗಲ್ಲ. ಇದು ಯಾವ ಥರ ಇದೆ ವರ್ಣಿಸ್ರಿ ಅಂದರೆ ನೀವು ವರ್ಣಿಸ್ತೀರ, ಈ ಕಲರಲ್ಲಿದೆ, ಈ ಚೆಂದಾಗಿದೆ ಇದೆಲ್ಲ ಅಂತ. ಒಂದು ಕೈಯಲ್ಲಿ ಇನ್ನೊಂದು ಬೆಲೆ ಬಾಳೋ ಒಂದು ಸೆಲ್ಫೋನ್ ಇಟ್ಕೊಂಡಿದ್ದೀನಿ, ಇದನ್ನು ತೋರಿಸ್ತಾ ಇದ್ದೀನಿ. ಇದು ಒಂದು 50,000 ರೂಪಾಯಿದು ಚೆನ್ನಾಗಿರುವಂಥದ್ದು. ಆದರೆ ಇದು ಉದಾಹರಣೆಗೆ ಇದನ್ನು ಕಣ್ಣು ಇಳಿದವರು ಅದೇ ರೀತಿಯೇ ಮಂಕಾಗಿರುವ ಕಣ್ಣು ಆತ್ಮದಲ್ಲಿ ಅವಿಶ್ವಾಸವಾಗಿರುವವರು, ಸಂದೇಹ ಪಡುವವರು, ಅನುಮಾನ ಪಡುವವರು, ಈ ರೀತಿ ಇರುವವರು ಬಂದ್ಬಿಟ್ಟು ಅಪನಂಬಿಕೆಯಿಂದ ಅವ್ರ ಕಣ್ಣು ಮಂಕಾಗಿದೆ, ಹೃದಯದಲ್ಲಿ ಅವರಿಗೆ ವಿಶ್ವಾಸ ಇಲ್ಲ, ಕಣ್ಣು ಕುರುಡಾಗಿದೆ, ಕುರುಡಾದ ಒಂದು ವಿಶ್ವಾಸ. ಇದರಿಂದ ದೇವರು ದೊಡ್ಡ ದೊಡ್ಡ ಅದ್ಭುತಗಳನ್ನು ಮಾಡುವ ದೇವರು, ಲೋಕವನ್ನೇ ಸೃಷ್ಟಿ ಮಾಡಿರುವ ದೇವರು, ಅವರಿಂದ ನಾವು ಆಶೀರ್ವಾದವನ್ನು ಪಡ್ಕೊಳ್ಳೋಕ್ಕಾಗದಕ್ಕೆ ಕಾರಣ ಏನಂದರೆ ನಮ್ಮ ಅವಿಶ್ವಾಸ.
ನಾವು ದೇವರಿಂದ ಒಂದು ದೊಡ್ಡ ದೊಡ್ಡ ಕಾರ್ಯಗಳನ್ನು ನಾವು ಮಾಡಬೇಕು, ನಾವು ಮಾಡಬೇಕು, ದೊಡ್ಡ ಕಾರ್ಯಗಳು ನಡಿಬೇಕಂತ ಹೇಳಿದ್ರೆ ದೊಡ್ಡ ನಂಬಿಕೆ, ವಿಶ್ವಾಸ ದೇವ್ರ ಮೇಲೆ ಇಡಬೇಕು. ಇಬ್ರಿಯರ್ 3:18 ಈ ರೀತಿಯಾಗಿ ದೇವರು ನೋಡ್ರಿ, ಇದರಲ್ಲಿ 3:18 ಇಲ್ಲಿದೆ ನೋಡ್ರಿ, ನನ್ನ ವಿಶ್ರಾಂತಿಯಲ್ಲಿ ನೀವು ಸೇರುವುದೇ ಇಲ್ಲವೆಂದು ಯಾರನ್ನು ಕುರಿತು ಪ್ರಮಾಣ ಮಾಡಿದನು? ಅವಿಧೇಯರನ್ನು ಕುರಿತಲ್ಲವೇ? ಅವರು ಸೇರಲಾರದೆ ಹೋದದ್ದು ಅಪನಂಬಿಕೆಯಿಂದಲೇ. ಈ ಲೋಕದ ಒಂದು ವಿಶ್ರಾಂತಿ, ಸಮಾಧಾನ ಇಲ್ಲದೆ ಹೋಗೋದಕ್ಕೆ ಕಾರಣ, ಮತ್ತು ಪರಲೋಕ ರಾಜ್ಯಕ್ಕೆ ಹೋಗದೇ ಇರೋದಕ್ಕೆ ಕಾರಣ, ಬೈಬಲಲ್ಲಿ ದೇವರು ಈ ಥರ ಇರ್ರಿ ಅಂತಾರೆ. ಇವರೇ ಒಂದು ಮೈಂಡಲ್ಲಿ ಕೃಪೆ, ಆ ಕೃಪೆ ಇರೋದ್ರಿಂದ ನಮಗೆ ಪರಲೋಕ ರಾಜ್ಯಕ್ಕೆ ಹೋಗ್ತೀವಿ ಅಂತ ಅನ್ಕೊಂತಾರೆ. ಈ ಲೋಕದಲ್ಲೇ ನಿಮಗೆ ಹೃದಯ ವಿಶ್ರಾಂತಿ ಇರಬೇಕು. ಏನು ವಿಶ್ರಾಂತಿ? ಒಂದು ಉದಾಹರಣೆಗೆ, ಯಾರೋ ಒಬ್ಬರು ಸಾಲಗಾರರು ನಮ್ಮ ಸಾಲ ಕೊಡಬೇಕು. ಅವ್ರು ನಾಳೆ ಬಂದು ನಮ್ಮನ್ನು ಸಾಮಾನೆಲ್ಲ ಎತ್ತಾಕಿ ಶರ್ಟ್ ಹಿಡಿದು ಹೊರಗೆ ಹಾಕ್ತಾರೆ ಅಂದರೆ ಸಂತೋಷವಾಗಿ ನಿದ್ದೆ ಮಾಡಬೇಕು. ಯಾಕಂದರೆ ಒಂದು ದಿನ ಇದೆ. ಎಲಿಷನ ಕತೆ ನಮಗೆ ಗೊತ್ತು. ಮಾರನೇ ದಿನ ಎಷ್ಟೊತ್ತಿಗೆ ನಿಮಗೆ 12 ರೂಪಾಯಿಗೆ ಜವಗೋಧಿ, 12 ಸೇರು ಜವಗೋಧಿ, 12 ಸೇರು ಗೋಧಿ ನಿಮಗೆ ಬೆಳಗ್ಗೆ ಅಷ್ಟೊತ್ತಿಗೆ ನೀವು ಮಾರೋದ್ರಲ್ಲಿ 1 ರೂಪಾಯಿಗೆ ನೀವು ತಗೋಬೋದು ಅಂತ ಹೇಳ್ತಾರೆ. 1 ರೂಪಾಯಿಗೆ. ಅದಕ್ಕೆ ಅವನು ರಾಜನ ಜೊತೆಲಿರುವ ಸೇನಾಧಿಪತಿ ಹೇಳ್ತಾನೆ, ಇದು ಆಕಾಶ ತೆರೆದ್ರೆ ಆಗಲ್ಲ ಅಂದರೆ ನೀನು ನೋಡ್ತೀಯ, ಅದರ ಅನುಭವಿಸಲು ಕಾಲು ತುಳಿದು. ಅಷ್ಟು ವಿಶ್ವಾಸ. ಅದಕ್ಕೆ ಮುಂಚೆ ಒಂದು ಸ್ತ್ರೀ ಹೇಳುತ್ತೆ ರಾಜನಿಗೆ, ಅವರು ಕೇಳಿದಾಗ ಏನಮ್ಮ ನಿಮ್ಮ ಸಮಸ್ಯೆ ಅಂದರೆ, ಇವತ್ತು ನನ್ನ ಮಗುವನ್ನ ತಿಂದ್ಬಿಟ್ವಿ, ಇವತ್ತು ಅವ್ರ ಮಗುನ ತಿನ್ನಬೇಕು, ಹೊಟ್ಟೆ ಹಸಿವು, ಬರಹ ಬಚ್ಚಿಟ್ಕೊಂಡಿದ್ದಾರೆ ಅಂತ. ಅಷ್ಟು ಬರಹದಲ್ಲಿ ಒಂದು ದಿನ ರಾತ್ರಿ ರಾತ್ರಿಯೇ ಬೆಳಗಿನ ಜಾವದಲ್ಲಿ ಅದ್ಭುತ ನಡೀತದೆ. ಒಂದು ಎಲೀಷನ ಮಾತು ಕೇಳಿ, ಇಂಥ ದೊಡ್ಡ ದೇವರು ಅವರು, ಇನ್ನು ದೇವರು ಎಷ್ಟು ದೊಡ್ಡ ಅದ್ಭುತ ಮಾಡ್ತಾರೆ. ಆ ಒಂದು ರಾತ್ರಿಯಲ್ಲಿ ಇವಾಗ ಸಾಲಗಾರರು ಬಂದು ನಮ್ಮನ್ನೆಲ್ಲ ಹಿಂಸೆಪಡಿಸಿ ಆ ಶರ್ಟೆಲ್ಲ ಎಳೆದು ವಸ್ತುಗಳು ಹಾಕ್ತಾರಂದ್ರೂ ಒಳ್ಳೆ ರೀತಿಯಲ್ಲಿ ನಿದ್ದೆ ಮಾಡಬೇಕು. ಯಾಕಂದರೆ ಇವಾಗ ಹೇಳ್ದ ಹಾಗೆ ಎಲಿಷನ ಮಾಡ್ದ ರಾತ್ರಿ ರಾತ್ರಿ ದೊಡ್ಡ ಅದ್ಭುತಗಳು ನಡೀತದೆ. ಇದಕ್ಕೆ ಮುಂಚೆ ಹೇಳ್ದಾಗೆ ಪೇತ್ರನು ಮಾರನೇ ದಿನ ಅವ್ರನ್ನ ಆಲ್ರೆಡಿ ಯಾಕೊಬ್ಬನ ಕೊಂದಿದ್ದಾರೆ, ಪೇತ್ರನ್ನ ಕೊಲ್ಲಬೇಕು, ಅವರ ಜೈಲಲ್ಲಿ ಹಾಕಿದ್ದಾರೆ, ಸೆರೆಯಲ್ಲಿ ಹಾಕಿದ್ದಾರೆ. ಆದರೆ ಒಳ್ಳೆ ನಿದ್ದೆ ಹೊಡಿತಾ ಇದ್ದಾರೆ. ಅವರು ಸಭೆಯವರು ಪ್ರಾರ್ಥನೆ ಮಾಡ್ತಿದ್ದಾರೆ ಹೊರತು ಇವ್ರಿಗೆ ಅಷ್ಟು ನಿದ್ದೆ ಹೆಂಗೆ ಬರುತ್ತೆ? ಅವನ್ನ ಕರ್ಕೊಂಬಂದು ಹೊರಗೆ ಬಿಟ್ರು ಇದು ಕನಸು ಅನ್ಕೊಂಡಿದ್ದಾರೆ ಹೊರತು ನಿಜ ಅನ್ಕೊಂಡಿರಲಿಲ್ಲ.
ಯಾಕಂದರೆ ಅಷ್ಟು ನಿದ್ದೆ ಬರುತ್ತೆ. ಅದೇ ಇದು ವಿಶ್ರಾಂತಿ. ನಮಗೆ ಎಷ್ಟೇ ಸಮಸ್ಯೆಗಳು, ಎಷ್ಟೇ ಹೋರಾಟಗಳು ಏನೇ ಬಂದರೂ ಕೂಡ ನಾವು ದೇವರ ವಿಶ್ರಾಂತಿಯಲ್ಲಿರಬೇಕು. ನಮಗೆ ಆ ವಿಶ್ರಾಂತಿಯಲ್ಲಿ ಹೋಗೋದೇ ಇರೋದಕ್ಕೆ ಕಾರಣ ಏನು? ಇಲ್ಲೇ ಬೈಬಲ್ ಸ್ಪಷ್ಟವಾಗಿದೆ. ನಿಮಗೆ ಹೃದಯದಲ್ಲಿ ಆ ವಿಶ್ರಾಂತಿ ಇಲ್ಲ ಅಂದರೆ ಅಪನಂಬಿಕೆ. ನಮಗೆ ಎಷ್ಟೇ ಸಮಸ್ಯೆ ಇದ್ರೂ ಸಂತೋಷವಾಗಿ, ಅಂದರೆ ಹೊರಗಡೆ ಮುಖ ಸಂತೋಷವಾಗಿರೋದಕ್ಕೆ ಆತ್ಮ ಸಮಾಧಾನದಲ್ಲಿ ತುಂಬಿರಬೇಕು. ಸ್ವಲ್ಪ ಜನ ಯಾರೋ ಹೇಳ್ತಾರೆ, ಜೋಕು ನೋಡಿದ್ರೆ ಸಂತೋಷವಾಗಿರ್ತೀವಿ. ಆ ಜೋಕ್ ಟೈಮಲ್ಲಿ ಬಾಯಿ ನೋಡಿದಾಗ ನಗುತ್ತೆ, ಬಟ್ ಹೃದಯ ಯಾವಾಗಲೂ 24x7 ವಿಶ್ರಾಂತಿಯಲ್ಲಿ ಇರಬೇಕಂತ ಹೇಳಿದ್ರೆ ನಂಬಿಕೆ ಇರಬೇಕು. ದೇವರ ಮೇಲೆ ನಂಬಿಕೆ ಇಟ್ಟು ಯಾವಾಗಲೂ ಮುಖವನ್ನು ಸಂತೋಷವಾಗಿಟ್ಟುಕೊಂಡು ಇರಬೇಕು. ಈ ರೀತಿಯಾಗಿ ಸಂತೋಷದಲ್ಲಿ ನಾವು ಪ್ರವೇಶ ಮಾಡಬೇಕು. ಯಾರಿಗೆಲ್ಲ ವಿಶ್ವಾಸ ಇಲ್ಲವೋ ಅವರೆಲ್ಲ ವಿಶ್ರಾಂತಿ ಇರೋದಿಲ್ಲ. ವಿಶ್ವಾಸ ಇಲ್ಲದೇ ಇದ್ದರೆ ಅವರಿಗೆ ವಿಶ್ರಾಂತಿ, ಹೃದಯ ಅಂತರಾಳದಲ್ಲಿ ಸಮಾಧಾನ ಇರೋದಿಲ್ಲ. ನಮ್ಮ ಕಷ್ಟಗಳನ್ನು, ಭಾರಗಳನ್ನ ದೇವ್ರ ಮೇಲೆ ಹಾಕ್ಬಿಟ್ಟು ಯಾವಾಗಲೂ ಸಂತೋಷವಾಗಿರಬೇಕು, ನೆಮ್ಮದಿ ಜೀವನ ಮಾಡಬೇಕು. ವಿಶ್ವಾಸ ನಮ್ಮಲ್ಲಿ ಇಲ್ಲದೆ ಹೋದರೆ, ಅಪನಂಬಿಕೆ ನಮ್ಮಲ್ಲಿದ್ದರೆ ದೇವರಿಂದ ಯಾವುದೇ ವಿಧವಾದ ಆಶೀರ್ವಾದವನ್ನು ಪಡೆಯೋಕ್ಕಾಗೋದಿಲ್ಲ. ಅದರಿಂದ ನಮಗೆ ದುಃಖಗಳು, ವೇದನೆಗಳು, ಈ ಅಪನಂಬಿಕೆ ಇರೋದರಿಂದ ದೇವರಿಂದ ನಾವು ಯಾವ ವಿಧವಾದ ಆಶೀರ್ವಾದವನ್ನು ಪಡೆಯೋಕ್ಕಾಗಲ್ಲ. ಇಲ್ಲಿ ಬೈಬಲಲ್ಲಿ ಸ್ಟಾರ್ಟಿಂಗಲ್ಲೇ ನಾವು ಮಾರ್ಕ್ 6:5-6 ನಾವು ನೋಡ್ತೀವಿ. ನಾವು ದೇವರ ಹತ್ರ ಬಂದಿದ್ದು ನಿಮ್ಮ ಕೈಲಿ ಆಗುತ್ತಾ ಅಂತ ಕೇಳ್ತಾರೆ. ಕಾರಣ ಏನಂದರೆ ವಿಶ್ವಾಸ ಇಲ್ಲದವರು. ಅದೇ ದೇವರು ಬಂದ್ಬಿಟ್ಟು ಅವ್ರ ಶಿಷ್ಯರನ್ನ ಬೈತಾರೆ, ಅಲ್ಪ ವಿಶ್ವಾಸಿಗಳೇ ಅಂತ. ಪೇತ್ರನು ಬೇಡ, ಸಮುದ್ರ ಮೇಲೆ ಚೆನ್ನಾಗಿ ತಾನೇ ನಡೀತಿದ್ದೆ, ಅಷ್ಟು ಬೇಗ ನಿನಗೆ ಅವಿಶ್ವಾಸ ಹೆಂಗೆ ಬಂತು? ಮುಳುಗೋದ ಮೇಲೆ ಈ ರೀತಿ ಅವಿಶ್ವಾಸದಿಂದಲೇ ಜೀವನಗಳು ಹಾಳಾಗ್ತಿರೋದು. ಅವಿಶ್ವಾಸದಿಂದಲೇ ಕುಟುಂಬದಲ್ಲಿ ನಮಗೆ ಸಮಸ್ಯೆಗಳು, ಕಾಯಿಲೆಗಳು ಬಂದರೆ ದೇವರಿದು ಮಾಡ್ತಾರೆ, ಇದು ನಂಬಿಕೆ ಇಡಬೇಕು. ಈ ರೀತಿ ನಂಬಿಕೆ ಇಲ್ಲದೇ ಇರೋದ್ರಿಂದನೇ ಸಮಸ್ಯೆಗಳಲ್ಲಿ ನಾವು ಬಿದ್ದು ಒದ್ದಾಡ್ತಾ ಇರೋದು. ನೆಮ್ಮದಿಯ ಜೀವನ ನಮಗೆ ಸಿಗದೇ ಇರೋದಕ್ಕೆ ಕಾರಣ ಏನಂದರೆ ವಿಶ್ರಾಂತಿ. ದೇವರ ಮೇಲೆ ಅನುಮಾನ ಇಟ್ಟು ಯಾವುದನ್ನು ಪಡೆಯೋಕ್ಕಾಗಲ್ಲ. ಮುಖ್ಯವಾಗಿ ಬೈಬಲ್ ಪೂರ್ತಿ, ಮುಖ್ಯವಾಗಿ ದೇವರು ಇದ್ದಾರೆ ಅಂತ ಹೇಳಿದ್ರೆ ನಾವು ಅವ್ರ ಮೇಲೆ ನಂಬಿಕೆ ಇಟ್ಟು ಜೀವನ ನಡೆಸಬೇಕು. ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ನಮಗೆ ವಿಶ್ವಾಸವನ್ನು ಹೆಚ್ಚಿಸಿರಿ. ಅಪನಂಬಿಕೆ ಇದ್ದರೆ ದೇವರ ಶಕ್ತಿ ನಮ್ಮಲ್ಲಿ ಉದ್ಭವಿಸೋದಿಲ್ಲ. ನಮಗೆ ಸಂದೇಹ, ಅವಿಶ್ವಾಸ, ಅನುಮಾನ ಇರೋದರಿಂದ ನಾವು ಯಾವ ಆಶೀರ್ವಾದವನ್ನು ಪಡೆದ ಹಾಗೆ ಚಿಂತೆಯಲ್ಲಿ, ಬಾಧೆಯಲ್ಲಿ ಮುಳುಗೋಗಿದ್ದೇವೆ.
ಈ ನಂಬಿಕೆ ಅನ್ನುವುದು ಆಯುಧ ನಮ್ಮ ಹೃದಯಾಂತರಾಳದಲ್ಲಿ ಹೆಚ್ಚಿಗೆ ಆಗಲಿ. ದೇವರೇ, ನಮಗೆ ನಂಬಿಕೆಯನ್ನು ಹೆಚ್ಚಿಸು, ವಿಶ್ವಾಸವನ್ನು ಹೆಚ್ಚಿಸು. ಇದಿಲ್ಲದೆ ಅಪ್ಪ ನಾವು ಯಾವ ಆಶೀರ್ವಾದವನ್ನು ನಿಮ್ಮಿಂದ ಪಡೆದು ಸಂತೋಷವಾಗಿ ಹೃದಯಾಂತರಾಳದಲ್ಲಿ ವಿಶ್ರಾಂತಿಯಿಂದ ಜೀವಿಸಲು ಆಗ್ತಾ ಇಲ್ಲ. ಕುಟುಂಬದಲ್ಲಿ ಸಮಸ್ಯೆಗಳನ್ನು ನೋಡಿ ಹೆದರಿಕೆ ಬರ್ತೈತೆ. ಅದಕ್ಕೆ ಕಾರಣ ಹೆದರಿಕೆ ಇದ್ದರೆ, ಅವಿಶ್ವಾಸವಿದ್ದರೆ ನಾವು ದೇವರ ಮೆಚ್ಚುಗೆಯಲ್ಲಿ ಇಲ್ಲ ಅಂತ ಅರ್ಥ. ನಿಮ್ಮನ್ನು ಮೆಚ್ಚಿಸಿ ಇದಕ್ಕೆ ಒಂದೇ ಒಂದು ಆಯುಧ ವಿಶ್ವಾಸ. ಎಲ್ಲ ಕಷ್ಟಪಡೋರೆ ಹೊರೆ ಹೊತ್ತರೆ ನನ್ನ ಬಳಿಗೆ ಬನ್ನಿ, ನಾನು ವಿಶ್ರಾಂತಿಯನ್ನು ಕೊಡುತ್ತೇನೆ ಅಂತ ಹೇಳಿದಾಗ ನಮ್ಮ ಕಷ್ಟಗಳೆಲ್ಲ ನಿನ್ನ ಮೇಲೆ ಹಾಕಿ ನಾವು ಯಾವಾಗಲೂ ನಗು ನಗುತ್ತಾ ಆತ್ಮಿಕದಲ್ಲಿ ವಿಶ್ರಾಂತಿ ಉಳ್ಳವರಾಗಿ ಜೀವಿಸಲು ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.